ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಅರ್ಶಿನ ಆಡಕ್ಕೆ ರೆಡಿಯಾಗಿದ್ದೀವಿ. ಯಾವ್ಯಾವ ರೀತಿ ಲುಕ್ ಮಾಡ್ಕೊಂಡಿದ್ದೀವಿ ಏನೇನ, ನೀವು ನಮ್ಮ ಜೊತೆ ರೆಡಿ ಇದ್ದೀರಲ್ಲ, ಎಲ್ಲರೂ ನಡೀರಿ, ಬೇಗ ಟೈಮ್ ಆಗದ, ದಾರಿ ಕಾಯ್ತಾ ಇದಾರೆ ನಮ್ದು, ಬೇಗ ಹೋಗೋಣ. ದೊಡ್ಡ ರೂಮ್ ಕೊಟ್ಟಿದ್ದಾಳಕ್ಕ, ನಿಮ್ಗೆ ಭಾಳ ಧನ್ಯವಾದ. ಮತ್ತೆ ನಾವೀಗ ಹಳದಿ ಆಡಕ್ಕೆ ಹೋಗೋದಿದೆ. ಹಳದಿ ಲುಕ್ ನಂದು ಈ ಥರ ಹಳದಿ ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದೀನಿ ನಾನು. ಮತ್ತೆ ಈಗ ಹೊರಡೋಣ ನಡಿ. ಏನ್ರಿ ಇದು?
ಬಾರಿ.
ಹಾ ಹಾ ಪೇಟನು ಭಾರಿ ಆಗೈತಿ ಭಾಳ ಅದ, ಮಸ್ತ್ ಕಾಣಿಸ್ತಾ ಇದೆ. ಡೆಕೋರೇಷನ್ ಅಂತೂ ಇಷ್ಟು ಮಸ್ತ್ ಮಾಡಿದ್ರಲ್ಲ, ಅವ್ರ ಮನೆ ಮುಂದನ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಅವ್ರ. ಅಂದರೆ ಎಲ್ಲ ಇರುವ ಜಾಗ ಒಳಗೆ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ಹಳ್ಳಿ ಒಳಗೆ ಇಷ್ಟೆಲ್ಲ ಸುಧಾರಣೆ ಆಗಿದಾರೆ ನಮ್ಮವ್ರು ಅಂತ ಹೇಳಿ. ಮೈಸೂರು ಎಲ್ಲ ಎಲ್ಲ ರೆಡಿ ಹಾಕೋತಿದ್ದೀರಿ ರೀ?
ಹಾ,
ಎಲ್ಲರೂ ಎಲ್ಲೋ ಎಲ್ಲ ಸಾಡಿ ಹಾಕೊಂಡು ರೆಡಿ ಆಗಿದಾರೆ ನೋಡ್ರಿ, ಎಷ್ಟು ಮಿಂಚಾತಾರೆ.
ಎಲ್ಲರಿಗಿಂತ ಹೆಂಚಿಗೆ ನಿನ್ನೆ ಮಿನ್ಸದೇ ಇಲ್ಲ.
ಕಾರಣ ಎಲ್ಲ ಇವರೇ ಅದಾರ. ಅದಕ್ಕೆ ಎಲ್ಲರೂ ನನ್ನ ಅಭಿಮಾನಿ ಅದಾರಂತ, ಎಲ್ಲರೂ ವಿಡಿಯೋ ನೋಡ್ತಾರಂತ ಹೇಳ್ತಾರ.
ಹಾ, ಎಡ್ಡೆ ಇಲ್ಲ.
ರೀ, ಮದುಮಗ ಎಲ್ಲದ ನೋಡೋಣ ಬರ್ರಿ, ಎಲ್ಲ ಏನ್ ಹಾಕೊಂಡ್ ಕೂತಾನ
ಹಾ,
ಮದುಮಗ? ನಾಳೆ ಊಟ ಸಿಗಲ್ಲ ಅಂತ ಇವತ್ತ ಹೊಡ್ಯಾತಾನಂತ ನೋಡಿ ಎಣ್ಣೆ.
ಇನ್ನೊಂದ್ ಇನ್ನೊಂದ್ ಸ್ವಲ್ಪ ಊಟ ಮಾಡಿಸಿ ಬರ್ಬೋ ಅವಂಗ.
ಹಾ, ಬರ್ರಿ ಮಾಡ್ಸೋನು.
ನಾ ಆಗಲೇ ಹೇಳಿದ್, ನಾವು ಹೊಟ್ಟು ಊಟ ಮಾಡಪ್ಪ, ನಾಳೆ ಮತ್ತೆ ಹುಡುಗಿ.
ಹಾ, ಚಂದಾಗೈತ್ ನೋಡಿ ಡೆಕೋರೇಷನ್, ಮಸ್ತ್ ಮಾಡೀರಿ. ಈ ವಿಡಿಯೋ
ಅರ್ಶಿನ ಕಾರ್ಯಕ್ರಮ.
ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ಅರ್ಶಿನ ಕಾರ್ಯಕ್ರಮದ ಸ್ವಲ್ಪ ಎಲ್ಲ ದೆಹಲಿದಿಂದ ತೊಗೊಂಬಂದಿದ್ದ ಛತ್ರಿಗಳೆಲ್ಲ ತೊಗೊಂಡು ಹೋಗಿದ್ವಿ. ಎಷ್ಟು ಎಲ್ಲರೂ ಎಂಜಾಯ್ ಮಾಡಿ ಅದ್ರ ಜೊತೆ ಎಲ್ಲ ವಿಡಿಯೋ ಮಾಡ್ಕೊಂಡಾರ. ಭಾಳ ಚಂದ ಕಾಣಿಸತ್ತಿದ್ವು ಅವೆಲ್ಲ. ಎಲ್ಲಿ ಹೋದರೂ ಸಹಿತ ನಾವು ತೊಗೊಂಡು ಹೋಗ್ತೇವಲ್ಲ, ಅದು ಆ ತೊಗೊಂಡು ಹೋಗೋ ಖುಷಿನೇ ಬೇರೆ ಇರ್ತದೆ. ಅವರು ಮಾಡ್ತಾರಲ್ಲ.
ಫೋಟೋ ಆಪ್ಷನ್ इसमें.
सगळेजण पाठीमागे येऊ, आमच्या पाठीमागे कोण कोण नाही आम्ही. ಅಮೃತನ್ ದರಿಕಾಯ್ತಿ ಬರತ್ತ ಬರತ್ತ ಬರ್ತಾಳೆ, ಒಂದ್ ಸ್ವಲ್ಪ ತಡ್ಕೋ.
ತಾಲೂಕಿನ ಮೇಕಳಿ ಗ್ರಾಮದಲ್ಲಿ ಶ್ರೀ ತುಕಾರಾಮ್ ಶಿಂದೆ ಅವರ ಮೊಮ್ಮಗ, ತಂಗ್ಯವ್ವ ತುಕಾರಾಮ್ ಶಿಂದೆ ಅವರ ಮೊಮ್ಮಗ ಮಹೇಶ್ ಅವರ ಮದುವೆಯ ಅರಿಶಿನ ಕಾರ್ಯಕ್ರಮದಲ್ಲಿ ನಾವು ಇಲ್ಲಿ ಸೇರಿದ್ದೀವಿ.
ಹಾ,
ಈ ಅರಿಶಿನ ಕಾರ್ಯಕ್ರಮ ನಾವು ಇಲ್ಲಿ ಭೂಮಿ ಮೇಲೆ ಮಾಡ್ತಾ ಇದ್ದೀವೋ, ಸ್ವರ್ಗದಲ್ಲಿ ಮಾಡ್ತಾ ಇದ್ದೀವೋ ಗೊತ್ತಾಗ್ತಾ ಇಲ್ಲ.
ಸ್ವರ್ಗದಲ್ಲಿ ಹಂಗ ಅನಸ್.
ಆ ರೀತಿ ಆ ರೀತಿ ಕುಟುಂಬದ ಪರವಾಗಿ ಹಾಗೂ ಮೇಕಳಿ ಗ್ರಾಮದ ಎಲ್ಲ ಗುರು ಹಿರಿಯರ ಪರವಾಗಿ ಎಲ್ಲ ಬಂಧು ಬಳಗದವರಿಗೆ ಅರಿಶಿನ ಕಾರ್ಯಕ್ರಮಕ್ಕೆ ಹಾಗೂ ಮದುವೆಯ ಒಂದು ಸುಂದರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ನಾನು ಆ, ಬೆಳಗಾವಿಯಿಂದ ಸುರೇಶ್ ಸಾಂಗ್ಲಿ ದಂಪತಿಗಳು ಬಂದಿದ್ದೀವಿ. ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
<laughs> ಮಧುಮಗಳ ಬಂದಿರಲಿಲ್ಲ ನೋಡಿ, ಅವಳು ಬೆಳಿಗ್ಗೆನೆ ಬಂದ್ಲು. ಅರ್ಶಿನ ಕಾರ್ಯಕ್ರಮ ನಾವು ಎಲ್ಲ ಮಾಡ್ಕೊಂಡ್ವಿ ಮದುಮಗನ ಜೊತೆ ಕರ್ಕೊಂಡೆ. ಎಲ್ಲರೂ ಎಲ್ಲ ಆರತಿ ಮಾಡೋದು, ಅವಂಗ ಅರ್ಶಿನ ಅದೆಲ್ಲ ತಯಾರಿ ಮಾಡ್ಕೊಳ್ಳೋದು, ಎಲ್ಲರೂ ಎಷ್ಟು ಖುಷಿಯಿಂದ ಎಲ್ಲ ಮಾಡ್ತಾಯಿದ್ದಾರೆ. ಎಲ್ಲ ಎಷ್ಟು ಜನ ಬೇಕಾಗ್ತದೆ ಒಂದು ಮದುವೆ ಕಾರ್ಯ ಆಗ್ಬೇಕಾದ್ರೆ, ಎಷ್ಟು ಜನ ಮೆಹನತ್ ಮಾಡಿರ್ತಾರೆ, ಎಷ್ಟು ಟೆನ್ಷನ್ ಇರ್ತದೆ, ಅದೆಲ್ಲ ನಿಭಾಯಿಸೋದು ಇರ್ತದಲ್ಲ, ಸಂಬಂಧಗಳು ಅನ್ನೋದು ಇರ್ತದಲ್ಲ, ಈ ಟೈಮ್ದಾಗ ಬೇಕಾಗ್ತದೆ. ಅದಕ್ಕೆ ಪ್ರೀತಿಯಿಂದ ಎಲ್ಲರೂ ಇರಬೇಕಾಗ್ತದೆ, ಪ್ರೀತಿಯಿಂದ ಎಲ್ಲರೂ ಇರೋಣ ಅಂತ ಹೇಳಿ ನಾನು ಇಷ್ಟೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ. ಎಲ್ಲ ಸಂಬಂಧಗಳು ಎಲ್ಲ ನಾವು ಕೊಡ್ಸೋಣ, ಪ್ರೀತಿಯಿಂದ ಇರೋಣ.
ओके, समोर बघा इकडं, समोर स्माइल. ओके, समोर बघा इकडं, समोर स्माइल, समोर.
ಹಂಗ್ ಮಾಡ್ಯಾರಿ.
ओके, नेक्स्ट. ओके, जवळ जरा काकी थोडं. समोर स्माइल. ओके, जवळ या तुम्ही, जवळ या तुम्ही. ओके,
ಹಾ, ಹಿತ್ತ ಯಾಲೆ छान. ऍक्शन करा काय तर.
समोर समोर स्माइल. ओके, नेक्स्ट. समोर स्माइल. मांजराची असेल इथे समोर बघा इकडं स्माइल.
ಈ ಛತ್ರಿ ಎಲ್ಲಿಂದ ಬಂದಾವ ಅಂತಂದ್ರ ಡೆಲ್ಲಿ ಆಗ್ರಾದಿಂದ ಬಂದಾವ.
ओके, नेक्स्ट.
सगळं माझ्या पदरानं पुसून घेतलं याने.
ಆಗ್ರಾದಿಂದ ಇವತ್ತೇ ಫಸ್ಟ್ ಓಪನಿಂಗ್ ಆಗಿದೆ.
ಹಾ ರೀ ರೀ ಮಸ್ತ್ ಮಸ್ತ್ ಭಾರಿ ಇಲ್ಲಿ ಕರೆಕ್ಟ್ ಅದ ರೀ. ಹಾ.
ಮಹೇಶ್ ಅಕ್ಷನ್. ನಾ ಕಾಣಿಸ್ತಾ ಇದ್ದಾರಲ್ಲ.
ಈಗ ಮದುಮಗ ಡ್ಯಾನ್ಸ್ ಮಾಡಾಕ ರೆಡಿ ಆಗಿದಾನ, ತಯಾರಾಗ್ರಿ ನೀವು ನೋಡಾಕ.
घड़ी घड़ी हुक चुक थोड़ी थोड़ी हुक चुक शोर मचाए रे, हाय मेरी चुनरी भी सर की जाए रे। घड़ी घड़ी हुक चुक थोड़ी थोड़ी हुक चुक शोर मचाए रे, हाय मेरी चुनरी भी सर की जाए रे। हाय रे मला लागली कुणाची चिक्की, हाय मला लागली कुणाची चिक्की। हाय मला लागली कुणाची चिक्की। बालों में गजरा नैनों में कजरा बन ठन के मैं खड़ी, बन के मुसीबत जाने कहाँ से गले मेरे आके पड़ी। हाय रे मला लागली कुणाची चिक्की, हाय मला लागली कुणाची चिक्की। हाय मला लागली कुणाची चिक्की।
आता उतावीळ झालो गुडघा बाशिंग बांधलं, तुझ्या नावाचं मी मिशेल टाकून गोंधळ. आता उतावीळ झालो गुडघा बाशिंग बांधलं, तुझ्या नावाचं मी मिशेल टाकून गोंधळ. हात भरून आलो या, हात भरून आलो या, लई दुरून आलो या, आणि तरुण झाली भारी परफ्यूम मारून आलो या. आज संध्या परत लई जोरात रंगात आलो या. समध्या गावाला झाली या माझ्या लग्नाची घाई, कधी होणार तू राणी माझ्या लेकराची आई. समध्या गावाला झाली या माझ्या लग्नाची घाई, कधी होणार तू राणी माझ्या लेकराची आई. आता ताराट झालूया, आता ताराट झालूया, तुझ्या घरात आलूया, लई फिरून बांधावरून कल्टी मारून आलो या. आग ढिंचक जोरात टेकनो वरात दारात आलो या.
ಈಗ ಮದುಮಗನಿಗೆ ಅರಿಶಿಣದ ನೀರು ಹಾಕ್ತಾ ಇದ್ದೀವಿ. ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ, ಕುಣಿದ್ವಿ.
ಹಾ ರೀ, ಲಂಗಾದವನ್ಯಾಗ ಮಸ್ತ ಕಾಣಿಸ್ತಾ ಲಾವಣ್ಯ.
ಹಾ, ಈಗ ಸುಪ್ರಿಯಾ ನಿಮಗಡ
ಹಾ ಸುಪ್ರಿಯಾ ಬಾಳ್ ಭಾರಿ ಮಾಡಿದ್ಲಲ್ಲ.
ಡ್ಯಾನ್ಸ್ ಭಾರಿ ಮಾಡ್ತಾರೆ.
ಎಲ್ಲಾ ಜೋರ್ ಅದಾರ ಅವ್ರ. ಅಕ್ಕಿ ಚಶ್ಮಾ ಕೊಡಿ. ಮಸ್ತ್ ಭಾರಿ ಕಾಣಿಸತಿತ್ಲ ನೋಡಿ, ಎಷ್ಟ್ ಮಸ್ತ್ ಕಾಣ್ತದ
पाणी घे, पाणी घे. सावकाश सावकाश पाणी. समोर बघा इथं.
ರೀ. ನಡಿ ಚಿನ್ನು. ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಮತ್ತೆ ಬೆಳಿಗ್ಗೆ ನಿಮ್ಗೆ ಸಿಗ್ತೀನಿ. ಬೆಳಿಗ್ಗೆ ಮತ್ತೆ ಯಾವ ರೀತಿ ರೆಡಿ ಆಗೋದು, ಏನು ಏನೇನು ಮಾಡೋದು ಹಿಂಗೆ ನೋಡೋಣ. ಭಾಳ ಅಂದ್ರೆ ಭಾಳ ಖುಷಿಯಾಗಿದ್ದಾರೆ ನಮ್ಮ ಮೌಸಿ ಅದು. ನಾವೆಲ್ಲ ಬಂದಿದ್ದಕ್ಕೆ ಭಾಳ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಭಾಳ ಚಂದ ಆಗ್ತಾ ಇದೆ ಕಾರ್ಯಕ್ರಮ ಅಂತ ಇದ್ದಾರೆ. ನನಗೆ ಅವ್ರಿಗೂ ಖುಷಿನ ನೋಡೋದಿತ್ತು. ಮತ್ತು ನಮ್ಮ ಮನೆಯವರು ಭಾಳ ಎಲ್ಲ ಅವರು ಎಲ್ಲ ಭಾಳಷ್ಟು ಮಾಡಿದರು. ಚೆನ್ನಾಗಿ ಡ್ಯಾನ್ಸ್ ವಿಡಿಯೋ ಎಲ್ಲ ಮಸ್ತ್ ಆಯ್ತು. ಆಮೇಲೆ ಮತ್ತು ನಾಳೆ ಮದುವೆದು ಬೆಳಿಗ್ಗೆ ಮತ್ತು ಮದುವೆದೆಲ್ಲ ಬೇರೆ ಟೈಪ್ ಎಲ್ಲ ವಿಡಿಯೋ ಮಾಡಿ ಮತ್ತು ನಿಮ್ಗೆ ಬಿಡ್ತೀನಿ. ಅಷ್ಟರ ತನಕ ಈ ವಿಡಿಯೋ ನೋಡ್ತಾ ಇರಿ, ಆರಾಮಾಗಿರಿ, ಖುಷಿಯಿಂದಿರಿ, ಪ್ರೀತಿಯಿಂದಿರಿ, ಎಲ್ಲರ ಜೊತೆ ನಗ್ನಗ್ತಾ ಇರಿ. ಮತ್ತು ನೀವು ಮದುವೆಗೆ ರೆಡಿ ಆಗ್ರಿ ಬೇಗ ಬೇಗ. ನಾಳೆ ಬೇಗ ಅಕ್ಷತ ಹಾಕ್ಬೇಕು ಎಲ್ಲರೂ, ಮಹೇಶ್ ಅಂದ ಮತ್ತು ಅಮೃತ ಅಂದ.
फुला फुलांचं तोरण दारी, रोषणाईचा मांडव भारी.
डीजेवाला बी बोलावलाई रिमिक्स वाजवायला. डीजेवाला बी बोलावलाय रिमिक्स वाजवायला. नाचूया तराट पूजाच्या हळदीला, ए नाचूया तराट पूजाच्या हळदीला, नाचूया तराट पूजाच्या हळदीला, नाचूया तराट पूजाच्या हळदीला. ए ए लोणचं दे लोणचं.